ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಪ್ರತಿ ಗುರುವಾರವೂ ಕೂಡ ಶ್ರೀ ರಾಘವೇಂದ್ರ ಮಠದರ್ಶನವೆಂಬ Sankalpa ಮಾಡಿ ಪ್ರತಿ ವಾರವೂ ರಾಯರ ಚರಣಪಾದಗಳ ದರ್ಶನ ಮಾಡಿ, ಹಾಗೆಯೇ ರಾಯರ ಕುರಿತಾದಂತಹ ಚಿಂತನೆಗಳನ್ನ, ರಾಯರ ಕುರಿತಾದಂತಹ ಕೆಲವೊಂದು ಧಾರ್ಮಿಕವಾದಂತಹ ಸನಾತನ ಧರ್ಮದ ಆಚರಣೆಗಳನ್ನೆಲ್ಲವನ್ನ ತಿಳಿಸುವಂತಹ ಕಾರ್ಯ ಈ ಜನ್ಮದಲ್ಲಿ ರಾಯರು ನನಗೆ ಕರುಣಿಸಿದ್ದು ಪ್ರಾಮಾಣಿಕವಾಗಿ ಮಾಡಿಕೊಳ್ಳು ಹೋಗುವಂತಹ ಪ್ರಯತ್ನವನ್ನ ಮಾಡ್ತಿದ್ದೇನೆ. ಅಂತೆಯೇ ಚಿಂತನಾ ಮಂಥನದಲ್ಲಿ ನಾವು ಬಹಳಷ್ಟು ವಿಷಯವನ್ನ ತಿಳ್ಕೊಂಡ ಬರ್ತಾ ಇದ್ದೇವೆ, ಇನ್ನೂ ಬಹಳಷ್ಟಿದೆ. ಅದರಲ್ಲಿ ಮುಖ್ಯವಾದಂತಹ ವಿಷಯಗಳು ನಾವು ತಿಳಿತಾ ಹೋಗೋಣ. ಯಾಕಂದ್ರೆ ನಾವು ಹಿಂದೂ ಧರ್ಮವಾಗಿ ಭಾರತ ದೇಶದಲ್ಲಿ ನಮ್ಮ ಧರ್ಮವನ್ನ ನಾವೇ ಉಳಿಸದೆ ಹೋದ್ರೆ ಇನ್ಯಾರು ಉಳಿಸ್ತಾರೆ ಹೇಳಿ? ಇಲ್ಲಿ ವಿದೇಶರು ಕೂಡ ಇಲ್ಲಿ ಭಾರತಕ್ಕೆ ಬಂದು ನಮ್ಮ ಸಮ ಸನಾತನ ಧರ್ಮವನ್ನೆಲ್ಲ ಅನುಸರಿಸಿದ್ದಾರೆ. ಹಾಗಾದ್ರೆ ನಾವ್ಯಾಕೆ ಮರಿಬೇಕು? ನಮ್ಮ ಧರ್ಮವನ್ನ ಮತ್ತಷ್ಟು ಬೆಳೆಸುವಂತಹ ಕಾರ್ಯ ಮಾಡೋಣ. ಹಾಗಾದ್ರೆ ಇಲ್ಲಿ ವಿನೂತನವಾಗಿ ನಮ್ಮ ಆಚಾರ್ಯರು, ನಮ್ಮ ಕೃಷ್ಣಾಚಾರ್ಯರು ಕೆಂಪದಾಳಿಹಳ್ಳಿಯವರು ನಮಗೆ ಈ ಒಂದು ಚಿಂತನಾ ಮಂಥನ ಕಾರ್ಯಕ್ರಮ ಮುಂದುವರಿಸಲಿಕ್ಕೆ ನಮಗೆ ಸಹಕಾರವನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಇಂದಿನ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಲ್ಲಿ ನಾವು ಹಲವಾರು ದೇವ ಮಂದಿರಕ್ಕೆ, ದೇವಸ್ಥಾನಗಳಿಗೆ ನಾವೆಲ್ಲರೂ ಕೂಡ ಹೋಗ್ತೇವೆ. ಶಾಂತಿಯನ್ನ ಪಡಿಲಿಕ್ಕೆ, ನಮ್ಮ ಮನಸ್ಥಿತಿಯನ್ನ ಒಂದು ನಿರಾಳವಾಗಿ ಮಾಡ್ಲಿಕೊಳ್ಳಿಕ್ಕೆ ನಾವು ದೇವಸ್ಥಾನ ಕಷ್ಟಗಳನ್ನ ಹೇಳ್ಕೊಳ್ಳಿಕ್ಕೆ ಕೂಡ ನಾವು ಮಂದಿರ ದೇವಸ್ಥಾನಗಳಿಗೆ ಹೋಗ್ತೇವೆ. ಅಲ್ಲಿ ಮುಖ್ಯವಾದಂತಹ ಒಂದು ಕಾರ್ಯ ಕೂಡ ಇದೆ. ಪೂಜೆ ಆದ ಮೇಲೆ ನಾವು ಪ್ರದಕ್ಷಿಣೆಯನ್ನ ಮಾಡ್ತೇವೆ. ಹಾಗಾದ್ರೆ ಈ ಪ್ರದಕ್ಷಿಣೆಯ ಪೂರ್ತಿ ವಿವರವನ್ನ, ಹಾಗೆ ಯಾವಾಗ ಮಾಡಬೇಕು, ಪ್ರದಕ್ಷಿಣೆಯ ಒಂದು ಮಹತ್ವ ಏನು, ಅದರ ಪ್ರಯೋಜನವೇನು, ಎಷ್ಟು ಸಾರಿ ನಾವು ಪ್ರದಕ್ಷಿಣೆ ಹಾಕಬೇಕು, ಎಲ್ಲವನ್ನ ತಿಳಿಸಿಕೊಳ್ಳಿಕ್ಕೆ ನಮ್ಮ ಆಚಾರ್ಯರು ಬಂದಿದ್ದಾರೆ. ಅವರ ಮೂಲಕ ನಾವು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗಾಗ್ಲೇ ನಾವು ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ವಿ. ನಾವೆಲ್ಲ ದೇವಸ್ಥಾನಗಳಿಗೆ ಹೋಗ್ತೀವಿ, ಅದೇ ಪ್ರದಕ್ಷಿಣೆ ಮಾಡೋದು ಹೇಗೆ ಅನ್ನೋ ವಿಷಯವನ್ನ ತಿಳಿಬೇಕು ಅಂತ. ನಾವೇನ್ ಅನ್ಕೊಳ್ತೀವಿ, ಇದೇನೋ ಹೊಸ ವಿಚಾರನ ಇದು ಅಂತ, ಎಲ್ರಿಗೂ ಗೊತ್ತಿದ್ದ ವಿಚಾರನೆ ಅಂತ ಅನ್ಕೊಳ್ತೀವಿ. ಏನು ಹೋಗೋದು, ಸುತ್ತಾಡೋದು, ದಡ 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 ಸುತ್ತಾಡ್ಕೊಂಡ್ ಬರೋದು. ಕೆಲವರು ಕೇಳಿದ್ರೆ ಹೇಳ್ತಾರೆ, ನೀವೆಷ್ಟ್ರಿ ಪ್ರದಕ್ಷಿಣೆ ಹಾಕಿದ್ರಿ? ನಾವು ಒಂದು ಹತ್ತು ಪ್ರದಕ್ಷಿಣೆ ಹಾಕಿದ್ವಿ ಒಂದ್ ಅರ್ಧ ಗಂಟೆಲಿ. ಅಯ್ಯೋ, ನಾನು ಐವತ್ ಪ್ರದಕ್ಷಿಣೆ ಹಾಕಿದ್ರಿ ಹಾಕದೆ ಅಂತ ಎಲ್ಲ ಹೇಳೋದಿದೆ. ಆದ್ರೆ ಈ ತರ ಪ್ರದಕ್ಷಿಣೆ ಬಗ್ಗೆ ಅಲ್ಲ.
ನಮ್ಮ ಶಾಸ್ತ್ರಗಳೆಲ್ಲ ತಿಳಿಸೋದೇನು, ಪ್ರದಕ್ಷಿಣೆ ಹಾಕೋದು ಹೇಗೆ ಅನ್ನೋದಕ್ಕೆ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಪ್ರದಕ್ಷಿಣೆ, ನಮಸ್ಕಾರ ಇದೆರಡು ಜೊತೆ ಜೊತೆಗೆ ಒಂದು ರಥಕ್ಕೆ ಎರಡು ಚಕ್ರ ಇರೋ ತರ, ಒಂದ್ ಚಕ್ರ ಇದ್ರೆ ರಥ ಹೋಗಲ್ಲ, ಅದಕ್ಕೆ ಎರಡು ಚಕ್ರ ಬೇಕಾಗತ್ತೆ.
ಹಾ ಹೌದು.
ಹಾಗೆ ಬರೀ ಪ್ರದಕ್ಷಿಣೆ ಸುತ್ತಾಡ್ಕೊಂಡ್ ಬರ್ತೀವಿ ಅಂದ್ರೂ ಉಪಯೋಗ ಇಲ್ಲ, ಹಾಗೆ ಬರೀ ನಮಸ್ಕಾರ ಮಾಡ್ತೀವಿ ಅಂದ್ರೂ ಉಪಯೋಗ ಇಲ್ಲ. ಈ ರೀತಿಯಲ್ಲಿ ಪ್ರದಕ್ಷಿಣೆ ಮತ್ತೆ ನಮಸ್ಕಾರ ಎರಡೂ ಕೂಡ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಪ್ರದಕ್ಷಿಣೆ ಅಂದ್ರೆ ಏನು, ನಮಸ್ಕಾರ ಅಂದ್ರೆ ಏನು ಅನ್ನುವ ವಿಚಾರಕ್ಕೆ ಈಗ ಬರೋಣ. ಪ್ರದಕ್ಷಿಣೆ ಅಂತಂದ್ರೆ ಏನು? ದಕ್ಷಿಣೆ ಕೊಡೋದು ಅಂತಂದ್ರೆ ಸಂಭಾವನೆ ಕೊಡೋದು ಅಂತ, ಅದು ಬೇರೆ ಅರ್ಥ.
ಹೌದು.
ಇಲ್ಲಿ ದಕ್ಷಿಣೆ ಅಂತಂದ್ರೆ ಬಲಭಾಗ ಅಂತ ಅರ್ಥ.
ಹ್ಮ್.
ಬಲಭಾಗ ಅಂದ್ರೆ ಯಾರ ಬಲಭಾಗದಿಂದ ಶುರು ಮಾಡೋದು? ನಾವು ದೇವ್ರ ಮುಂದೆ ನಿಲ್ತೀವಿ, ಗುರುಗಳ ಬೃಂದಾವನದ ಮುಂದೆ ನಿಲ್ತೀವಿ, ಯಾವ ಕಡೆಯಿಂದ ಹೋಗ್ಬೇಕು ಅಂತ ನಾವು ವಿಚಾರ ಮಾಡ್ಬೇಕು. ನಾವೇನ್ ಮಾಡ್ತೀವಿ, ನಮ್ ಬಲಭಾಗ ಅಂತ ಅನ್ಕೊಂಡ್ಬಿಟ್ರೆ ಅವಾಗ ಉಲ್ಟಾ ಬಂದ್ಬಿಡ್ತೀವಿ ಪ್ರದಕ್ಷಿಣೆ. ದೇವರ ಬಲಭಾಗ, ಅಲ್ಲಿ ಗುರುಗಳ ಬೃಂದಾವನದ ಅವರ ಬಲಭಾಗ ಅಂದ್ರೆ ನಮ್ಮ ಎಡಭಾಗದಿಂದ ಶುರು ಮಾಡೋದು ಅಂತ ಅರ್ಥ. ಎಡಭಾಗದಿಂದ ಒಂದು ಸರ್ಕಲ್ ಕರೆಕ್ಟ್ ಆಗಿ ಎಡಭಾಗದಿಂದ ಶುರು ಮಾಡಿ ಪೂರ್ತಿ ಒಂದು ಸುತ್ತ ಹಾಕೊಂಬಂದ್ರೆ ಇದನ್ನ ನಾವು ಪ್ರದಕ್ಷಿಣೆ ಅಂತ ಕರಿತೀವಿ. ಅದ್ಯಾಕೆ ಪ್ರ ಅಂತ ಯಾಕೆ ಹಾಕಿದ್ದಾರೆ? ದಕ್ಷಿಣೆ ಸಾಕಲ್ವಾ? ದಕ್ಷಿಣ ಅಂದ್ರೆ ಒಂದು ಬಲಭಾಗದಿಂದ ಒಂದು ಬರೋದು ಅಂತ.
ಹ್ಮ್.
ಅದು ಬರ್ಬೇಕಾದ್ರೆ ಒಂದಿಷ್ಟು ನಿಯಮಗಳಿದೆ. ಆ ನಿಯಮ ಎಲ್ಲ ಅಳವಡಿಸ್ಕೊಂಡ್ರೆ ಅದನ್ನ ಪ್ರದಕ್ಷಿಣೆ ಅಂತ ಕರೀತಾರೆ. ಅದು ಉತ್ತಮವಾದ ಪ್ರದಕ್ಷಿಣೆ ಅಂತ ಅನಿಸ್ಕೊಳ್ಳುತ್ತೆ. ಏನು ಅಂದ್ರೆ, ಈಗಿನ ಕಾಲದವ್ರು ನೋಡ್ಬೋದು, ದಡ ದಡ ಹೋಗ್ತಾರೆ ಪ್ರದಕ್ಷಿಣೆ.
ಹ್ಮ್.
ವಾಸ್ತವಿಕ ಹಾಗಲ್ವಂತೆ.
ಹ್ಮ್.
ಪ್ರದಕ್ಷಿಣೆ ಅಂದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಗರ್ಭಿಣಿ ಸ್ತ್ರೀಯನ್ನ ಯೋಚಿಸ್ಬೇಕಂತೆ. ಗರ್ಭಿಣಿ ಅಂದ್ರೆ ಅದು ಮೂರ್ನಾಲ್ಕು ತಿಂಗಳು ಗರ್ಭಿಣಿ ಅಲ್ಲ, ಒಂಬತ್ತನೇ ತಿಂಗಳಲ್ಲಿ ಇದ್ದಾಳೆ. ಆ ಗರ್ಭಿಣಿ ಹೇಗ್ ನಡೀತಾಳೆ ಅಂತ ಯೋಚಿಸ್ಬೇಕು. ಅವಳು ನಡೆಯೋದು ಹೇಗೆ? ದಡ ದಡ ನಡೀತಾಳ?
ಇಲ್ಲ.
ಖಂಡಿತ ನಡೆಯೋದಿಲ್ಲ. ಹೇಗ್ ನಡೀತಾಳೆ? ನಿಧಾನಕ್ಕೆ ಒಂದು ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಇಟ್ಟುಕೊಂಡು ನಡೀತಾ ಹೋಗ್ತಾಳೆ. ಅದು ಕೂಡ ಅವಳ ಕೈಗೆ ಒಂದು ಕೊಡ್ಬೇಕಂತ, ದೊಡ್ಡ ತಮ್ಗೆ ನೀರು ತುಂಬಿಸಿ ಕೊಡ್ಬೇಕಂತೆ.
ಹ್ಮ್. ಹ್ಮ್ ಹ್ಮ್.
ಅದನ್ನ ಹೊತ್ಕೊಳ್ಬೇಕು ಅವಳು. ಹೊತ್ತುಕೊಂಡು ನಡಿಬೇಕು ಅಂದ್ರೆ ಇನ್ನೂ ನಿಧಾನ ಆಗತ್ತೆ, ಮಾಮೂಲಿನೇ ನಿಧಾನ.
ಹೌದು. ಹ್ಮ್.
ಯಾಕಂದ್ರೆ ಮಗು ಒಳಗಡೆ ಇರ್ತಾನೆ, ಅದನ್ನ ಬಹಳ ಕಷ್ಟ. ಯೋಚಿಸಿ ಯೋಚಿಸಿ ನಿಧಾನಕ್ಕೆ ನಡ್ಕೊಂಡು ಆಕೆ ಹೋಗ್ತಾಳೆ. ಹೇಗೆ ಒಂಬತ್ತನೇ ತಿಂಗಳಲ್ಲಿ ಒಬ್ಬಳು ಗರ್ಭಿಣಿ ಸ್ತ್ರೀ ಆ ಕೊಡವನ್ನ ಕೊಟ್ಟಾಗ ಬಲಗೈಗೆ ಅದನ್ನ ಹಿಡ್ಕೊಂಡು ನಿಧಾನಕ್ಕೆ ಹೇಗೆ ನಡೀತಾಳೋ ಹಾಗೆ ನಾವು ನಿಧಾನಕ್ಕೆ ಒಂದು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಡಿಬೇಕಂತೆ.
ಹೌದು.
ಹಾಗಾದ್ರೆ ನಾವು ಒಂದು ಗಂಟೆಯಲ್ಲಿ ಎಷ್ಟು ಪ್ರದಕ್ಷಿಣೆ ಹಾಕ್ಲಿಕ್ಕೆ ಸಾಧ್ಯ? ಇವ್ರು ಹೇಳ್ತಾರೆ ನೂರ ಎಂಟು ಆಗಲ್ಲ, ಐವತ್ತು ಆಗಲ್ಲ, ತುಂಬಾ ಕಷ್ಟ. ಯಾಕೆ ಹೀಗ್ ಮಾಡ್ಬೇಕು, ನಿಧಾನಕ್ಕೆ ಯಾಕೆ ನಡಿಬೇಕು ಅಂದ್ರೆ, ನಡಿಬೇಕಾದ್ರೆ ನಾವು ಮೂರ್ ತರ ಯೋಚನೆ ಮಾಡ್ಬೇಕು. ಒಂದು, ಬಾಯಿಂದ ಹೊರಗೆ ಶಬ್ದ ಬರ್ತಾ ಇರ್ಬೇಕು, ಸ್ತೋತ್ರ, ಅದು ನಿಧಾನಕ್ಕೆ ಬರ್ಬೇಕು.
ಹ್ಮ್. ಹೌದು.
ಮತ್ತೆ ಒಳಗಡೆ ದೇವರ ಚಿಂತನೆ, ಯಾರ ದೇವರ ನಮಸ್ಕಾರ ಹಾಕ್ತಾ ಇದೀವೋ, ಯಾವ ಗುರುಗಳಿಗೆ ನಮಸ್ಕಾರ ಹಾಕ್ತೀವೋ ಅವರ ಬಗ್ಗೆ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ಬೇಕು.
ಖಂಡಿತ.
ಸುತ್ತಲೂ ಮುತ್ತಲು ಆಚೆ ಈಚೆ ಹರಟೆ ಹೊಡೆಯೋ ಹಾಗಿಲ್ಲ, ನೇರವಾಗಿ ನಮ್ಮ ದೃಷ್ಟಿ ಒಂದೇ ಕಡೆ ಇರ್ಬೇಕು, ನಿರಂತರ ನಡ್ಕೊಂಡು ಹೋಗ್ಬೇಕು. ಹೀಗೆ ಹೀಗೆ ನಡಿಬೇಕು. ಆಗ ಮನಸ್ಸಲ್ಲಿ ಚೆನ್ನಾಗಿ ದೇವರ ಚಿಂತನೆ ಮತ್ತೆ ಗುರುಗಳ ಧ್ಯಾನ, ಆ ರೂಪ ಕಣ್ಣಿಗೆ ಬರ್ಬೇಕು. ಆಗ ಬಂದಾಗ ಮಾತ್ರ ಅದು ಸಾರ್ಥಕ. ಅದು ಬರ್ಬೇಕು ಅಂದ್ರೆ ನಾವು ವೇಗವಾಗಿ ಮಾಡಿದ್ರೆ, ದಡ ದಡ ಮಾಡಿದ್ರೆ ಬರೀ ಬೇರೆ ಕಡೆ ನೋಡೋದೇ ಆಗತ್ತೆ, ಆಚೆ ಈಚೆ ಪಕ್ಕವ್ರು ಬರೋ ಸರಸ್ಕೊಂಡೇ ಹೋಗೋದಾಗತ್ತೆ ಹೊರತು ಸರಿಯಾದ ಪ್ರದಕ್ಷಿಣೆ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ಶಾಸ್ತ್ರಗಳು ನಿಧಾನಕ್ಕೆ ಪ್ರದಕ್ಷಿಣೆ ಮಾಡ್ಬೇಕು ಅಂತ ತಿಳಿಸಿದ್ದಾರೆ.
ಏನು ಪ್ರದಕ್ಷಿಣೆ ಮಾಡಿದ್ರೆ ಏನು ಫಲ ಅಂತ ನಮಗೆ ಬಹಳ ಗೊಂದಲ ಇರುತ್ತೆ. ಅದಕ್ಕೆ ಪ್ರದಕ್ಷಿಣ ಅಂತ ನಾಲ್ಕು ಅಕ್ಷರ ಇದೆ.
ಹೌದು.
ಈ ಒಂದೊಂದು ಅಕ್ಷರಕ್ಕೂ ಒಂದೊಂದು ಅರ್ಥ ಹೇಳ್ ಹೇಳಿದ್ದಾರೆ. ಪ್ರ ಅಂದ್ರೆ ವಿಶಿಷ್ಟವಾದ ಫಲ ಸಿಗತ್ತೆ. ಏನ್ ಸಿಗತ್ತೆ? ಭಯ ಹೋಗತ್ತಂತೆ ಮೊದಲು. ಪ್ರ ಅನ್ನೋದ್ರಿಂದ ಪ್ರಕೃಷ್ಟವಾದ ಭಯ ಹೋಗತ್ತೆ. ಇನ್ನು ದ ಅಂದ್ರೆ ನಿಮ್ಗೆ ಮುಕ್ತಿ ಸಿಗತ್ತೆ ಅಂತ. ದಾನ ಅನ್ನೋದನ್ನ ದ ಅನ್ನೋದು ತಿಳಿಸ್ಕೊಡುತ್ತೆ.
ಹ್ಮ್
ಕ್ಷ ಅಂದ್ರೆ ಕ್ಷಯ, ಕಳ್ಕೊಳ್ಳೋದು, ನಮ್ಮ ಪಾಪಗಳನ್ನ ಕಳ್ಕೊಳ್ಳೋದು. ಪಾಪ ಕಳ್ಕೊಂಡ್ರೆ ಏನಾಗುತ್ತೆ? ಣ ಅಂದ್ರೆ ಸುಖ ಬರುತ್ತೆ. ಹೀಗೆ ಆ ಪ್ರದಕ್ಷಿಣ ಅನ್ನೋಲ್ಲಿ ಒಂದೊಂದು ಅಕ್ಷರಗಳಿಗೂ ಒಂದೊಂದು ಅರ್ಥ ಇದೆ. ಇನ್ನು ಗೊಂದಲ ನಮ್ಗೇನು, ಹೆಜ್ಜೆ ನಮಸ್ಕಾರ ಅಂತ ನಾವು ಕೇಳ್ತೀವಿ.
ಹೌದು.
ಈ ಹೆಜ್ಜೆ ನಮಸ್ಕಾರ ಹಾಕೋದು ಸರಿನಾ, ನಿಜವಾದ ಕ್ರಮ ಏನು ಅಂದಾಗ, ಸರಿ, ಎಲ್ಲರೂ ಕೂಡ ಹೆಜ್ಜೆ ನಮಸ್ಕಾರ ಹಾಕ್ತಾ ಇರೋದು ಸರಿಯಾಗಿರುತ್ತೆ. ಕೆಲವು ನಾವು ಗುರುರಾಯರ ವೃಂದಾವನಕ್ಕೆಲ್ಲ ಹೋದಾಗ ನೋಡ್ತಾ ಇರ್ತೀವಿ, ಒಬ್ರು ಒಂದು ಹೆಜ್ಜೆ ಇಡ್ತಾರೆ, ಇನ್ನೊಂದು ಹೆಜ್ಜೆ ಇಡ್ಬೇಕಾದ್ರೆ ಜಂಪ್ ಮಾಡ್ತಾ ಇರ್ತಾರೆ. ಒಂದ್ ಸ್ವಲ್ಪ ಒಂದ್ ಹೆಜ್ಜೆ ಸ್ಥಳವನ್ನ ಬಿಟ್ಟು ಮುಂದಕ್ಕೆ ಹಾರ್ತಾರೆ.
ಹ್ಮ್ ಹೌದು.
ಈ ತರನು ಹೆಜ್ಜೆ ನಮಸ್ಕಾರ ಇದೆ. ಹೀಗೆ ಒಂದು ಇಡೋದು, ಇನ್ನೊಂದು ಹೆಜ್ಜೆ ಅಷ್ಟು ಮಾತ್ರ ಜಾಗ ಬಿಟ್ಟು ಇನ್ನೊಂದು ಮುಂದಕ್ಕೆ ಹೆಜ್ಜೆಯನ್ನ ಇಡೋದು, ಇದು ಒಂದ್ ನಮಸ್ಕಾರ.
ಹೌದು.
ಇನ್ನೊಂದು ಕಾಲನ್ನ ಜೋಡಿಸ್ಕೊಂಡ್ ಜೋಡಿಸ್ಕೊಂಡೇ ನಮಸ್ಕಾರ ಮಾಡ್ತಾ ಹೋಗೋದು.
ಹ್ಮ್
ಹೆಜ್ಜೆ ತಕ್ಷಣ ಇನ್ನೊಂದು ಕಾಲನ್ನು ಜೋಡಿಸೋದು, ಮತ್ತೆ ಒಂದು ಎಡಗಾಲನ್ನು ಜೋಡಿಸೋದು, ಹೀಗೆ ಮಾಡ್ತಾ ಹೋಗೋದು. ಇದನ್ನ ಕಾಲ್ಗೆ ಹೆಜ್ಜೆ ನಮಸ್ಕಾರ ಅಂತ ಹೇಳ್ತಾರೆ.
ಹಾ
ಈ ಹೆಜ್ಜೆ ನಮಸ್ಕಾರವನ್ನ ಹೀಗೆ ಮಾಡುವಂತ ಕ್ರಮ ಇದೆ, ಎರಡು ಕ್ರಮ. ಸುತ್ತಲೂ ಬರ್ತಾ ಎಷ್ಟು ಪ್ರದಕ್ಷಿಣೆ ಬರ್ಬೇಕು ಅಂತ ಒಂದು ಗೊಂದಲ ನಮ್ಗೆ.
ಹೌದು.
ನಿಜವಾಗಿ ಏನ್ ಹೇಳಿದ್ರೆ ಯಥಾಶಕ್ತಿ ಪ್ರದಕ್ಷಿಣಂ ಅಂತ ಅಪ್ಪಣಾಚಾರ್ಯರು ತಿಳಿಸ್ತಾರೆ.
ಹೌದು.
ನಿಮ್ಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಪ್ರದಕ್ಷಿಣೆ ಹಾಕಿ ಅಂತ. ಆದ್ರೂ ಒಂದು ಮಿನಿಮಮ್ ಆಗಿ ಇಷ್ಟು ಮಾಡ್ಲೇಬೇಕು ಅಂತ ಇದೆ. ಕೆಲವು ದೇವಸ್ಥಾನಗಳಿಗೆ ಹೋದಾಗ, ಈಗ ವಿಷ್ಣು ದೇವಸ್ಥಾನಕ್ಕೆ ಹೋಗ್ತೀವಿ, ವಿಷ್ಣು ದೇವಸ್ಥಾನಕ್ಕೆ ಹೋದ್ರೆ ನಾಲ್ಕು ಪ್ರದಕ್ಷಿಣೆ ಹಾಕೇ ಬರ್ಬೇಕು ಅಂತ ಇದೆ.
ಹೌದು. ಹ್ಮ್ ಹ್ಮ್
ಮತ್ತೆ ಗಣಪತಿಗೆ ಹೋದ್ರೆ ಒಂದು ಅಂತ ಇದೆ.
ಹೌದು.
ಅಯ್ಯೋ ಗಣಪತಿ ಒಂದ, ಇಪ್ಪತ್ತೊಂದು ಬಸ್ಕಿ ಹೊಡಸ್ತಾನ ಗಣಪತಿ, ಇಪ್ಪತ್ತೊಂದು ವಿಶೇಷ ವಸ್ತುತಃ ಎಲ್ಲಾ ದೇವಸ್ಥಾನಗಳಿಗೆ ಎಲ್ಲಾ ಕಡೆ ಹೋದಾಗ ಇಪ್ಪತ್ತೊಂದು ಮಾಡ್ಲೇ ಬರ್ಬೇಕು. ಅದ್ರಲ್ಲಿ ಗಣಪತಿಗಂತೂ ಒಂದು ನಮಸ್ಕಾರ ಹಾಕ್ಲೇಬೇಕು. ಇನ್ನು ಎರಡು ನಮಸ್ಕಾರ ಎಲ್ಲಿ ಪ್ರದಕ್ಷಿಣೆಯಲ್ಲಿ ಅಂದಾಗ ಸೂರ್ಯ ದೇವಸ್ಥಾನಕ್ಕೆ ಹೋದ್ರೆ ಎರಡು.
ಸರಿ.
ಇನ್ನು ಮೂರ ಹೋದಾಗ ರುದ್ರದೇವರ ದೇವಸ್ಥಾನ ಹೋದ್ರೆ ಮೂರು ಪ್ರದಕ್ಷಿಣೆ ಹಾಕ್ಬೇಕು, ನಮಸ್ಕಾರ ಹಾಕ್ಬೇಕು. ಇನ್ನು ನಾಲ್ಕನೇದು ದುರ್ಗಾದೇವಿ ಮತ್ತೆ ವಿಷ್ಣು ಇಬ್ಬರಿಗೂ ಕೂಡ ಸರಿಸಮಾನ. ಇನ್ನು ಐದನೇ ನಮಸ್ಕಾರ ದುರ್ಗಾದೇವಿಗೆ, ಚಂಡಿಕಾದೇವಿ ಅಂತ ಹೇಳ್ತೀವಿ. ಆ ಚಂಡಿಕಾದೇವಿ ಇದಕ್ಕೆ ಹೋದಾಗ ಐದು ಪ್ರದಕ್ಷಿಣೆ ನಮಸ್ಕಾರವನ್ನ ಹಾಕ್ತೀವಿ.
ಹ್ಮ್
ಇನ್ನು ಆರನೆಯದು ಸುಬ್ರಹ್ಮಣ್ಯ, ಅವನಿಗೆ ಷಣ್ಮುಖ ಅಂತ ಕರೀತಾರೆ.
ಹ್ಮ್
ಅವನು ಆರು ಮುಖದಿಂದ ನೋಡ್ತಾ ಇರ್ತಾನೆ, ಅವನು ಆರು ಪ್ರದಕ್ಷಿಣೆ ಬರ್ತಾನೋ ಇಲ್ವೋ ಅಂತ. ಹಾಗಾಗಿ ಆರು ನಮಸ್ಕಾರವನ್ನು ಹಾಕ್ಬೇಕು. ಇನ್ನು ಏಳು ನಮಸ್ಕಾರಗಳು ನಮಗೆ ವಿಶೇಷವಾಗಿ ಇನ್ನು ಮುಂದೆ ಎಷ್ಟು ಸಾಧ್ಯನೋ ಅಷ್ಟನ್ನ ಮಾಡೋದು ಅಂತ ಇದೆ. ಈ ಮತ್ತಷ್ಟೇ ಅಲ್ಲ, ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಒಂದು ಕ್ರಮ ಇದೆ. ಗಂಡಸರು ಏನ್ ಮಾಡ್ತಾರೆ, ತಾವು ಮೇಲೆ ಶಲ್ಯವನ್ನು ಹೊತ್ಕೊಂಡಿರ್ತಾರೆ. ನೀವು ನಮಸ್ಕಾರ ಮಾಡ್ಬೇಕಾದ್ರೆ ನೋಡ್ಬೋದು, ಶಲ್ಯವನ್ನ ತೆಗೆದು ಸೊಂಟಕ್ಕೆ ಅದನ್ನ ಕಟ್ಟಿ ಆಮೇಲೆ ಬಿಡ್ತಾರೆ.
ಹ್ಮ್ ಹೌದು.
ಈ ತರ ನಮಸ್ಕಾರ ಮಾಡೋದು ತುಂಬಾ ಉತ್ತಮ. ಯಾರು ಗಂಡಸರೆಲ್ಲ ಆ ರೀತಿ ಮಾಡ್ಬೇಕು. ಯಾಕೆ ಮಾಡ್ಬೇಕು ಅಂತಂದ್ರೆ, ರೇಣು ಕುಂಠಿತ ಗಾತ್ರಸ್ಯ ಕಣ ಯಾವಂತಿ ಭಾರತ ಅಂತ ಒಂದು ಮಾತಿದೆ. ನಾವು ಯಾವಾಗ ದೇವಸ್ಥಾನಕ್ಕೆ ಅಲ್ಲಿ ಬೀಳ್ತೀವಲ್ಲ, ಆ ಸ್ಥಳದಲ್ಲಿ ಬಿದ್ದಾಗ ಅಲ್ಲಿ ಧೂಳುಗಳಿದ್ರೆ ಆ ಧೂಳುಗಳು ಅಂಟುಕೊಳ್ಬೇಕಂತೆ ನಮ್ಮ ಮೈ ಮೇಲೆ.
ಹ್ಮ್. ಹ್ಮ್.
ಅದು ಬರೀ ಶಲ್ಯಕ್ಕೆ ಅಂಟುಕೊಂಡ್ರೆ ಉಪಯೋಗ ಇಲ್ಲ, ನಮಗ ಅಂಟ್ಕೊಳ್ಬೇಕಂತೆ ನಮ್ಮ ದೇಹದಲ್ಲಿ. ಹಾಗಂತ ಪೂರ್ಣ ಧೂಳೇ ಇರಲ್ಲ, ದೇವಸ್ಥಾನ ಸ್ವಚ್ಛವಾಗಿರುತ್ತೆ.
ಗೊತ್ತೇ
ಯಾಕೆಂದ್ರೆ ನಮಗೆ ಪುಣ್ಯನೂ ಜಾಸ್ತಿ ಸಿಗ್ಬಾರ್ದು, ಸ್ವಚ್ಛವಾಗಿ ದೇವರು ಮಾಡಿಸ್ಬಿಟ್ಟಿರ್ತಾರೆ.
ಹೌದು.
ಆದ್ರೆ ಆ ಧೂಳಿನ ಕಣ ಎಷ್ಟು ನಮಗ್ ಅಂಟ್ಕೊಳುತ್ತೋ ಅಷ್ಟು ಕಾಲ ಸ್ವರ್ಗದಲ್ಲಿ ವಾಸ ಅಂತ ಫಲ ಹೇಳಿದ್ದಾರೆ. ನೂರು ಧೂಳು ಅಂಟುಕೊಳ್ತಾ ಹಾಗಾದ್ರೆ ನೂರು ವರ್ಷಗಳ ಕಾಲ ಸ್ವರ್ಗವಾಸ ಅಂತ ಇಷ್ಟು ವಿಶೇಷ ಫಲಗಳಿದೆ. ಹಾಗಾಗಿ ತಾಕ್ಬೇಕಂತೆ, ನಮ್ಮ ಹಣೆಗೂ ಆ ಧೂಳುಗಳು ತಾಕ್ಬೇಕು. ಇನ್ನೊಂದು ಮಾತನ್ನ ಹೇಳ್ತಾರೆ, ಅಯ್ಯೋ ಧೂಳು ತಾಕ್ತು ಅಂತ ಜಾಡಿಸ್ಕೊಂಡ್ಬಿಡ್ಬಾರ್ದಂತೆ ತಕ್ಷಣ. ಹೊರಗ್ ಬಂದು ದೇವಸ್ಥಾನದಿಂದ ಹೊರಗ್ ಬಂದು ಆಮೇಲೆ ಜಾಡಿಸ್ಕೊಂಡ್ರೆ ಚಿಂತೆ ಇಲ್ಲ. ಇದು ಒಂದು ವಿಶೇಷವಾದ ವಿಷಯವನ್ನ ಈ ಪ್ರದಕ್ಷಿಣೆ ಇದರಲ್ಲಿ ಹೇಳ್ತಾರೆ. ಮತ್ತೆ ಐದು ತರ ನಮಸ್ಕಾರ ಮಾಡುವಂತ ಕ್ರಮವೂ ಕೂಡ ಇದೆ. ಒಂದು, ಯಾರು ಬಂದ್ರೆ ನಾವೇನಂತೀವಿ, ನಮಸ್ಕಾರ ಅಂತ ಹಿಂಗೆ ಸುಮ್ನೆ ಹಿಂಗ್ ತಲೆ ಆಡಿಸ್ತಾ ಇರ್ತೀವಿ. ಆದ್ರೆ ಹಾಗಲ್ವಂತೆ, ಕೈ ಹಿಂಗ್ ಮುಗಿಬೇಕಂತೆ. ನಮಸ್ಕಾರ ಅಂದ್ರೆ ಎರಡು, ಅದು ಕಮಲದಂತೆ, ಕಮಲದ ಪುಷ್ಪ ಹೇಗಿರುತ್ತೋ ಹಾಗೆ ಕೈ ಹಿಂಗೆ ಇದಾಗಬೇಕು, ಗೊಂಚಲ ರೀತಿಯಲ್ಲಿ ಮಾಡ್ಕೊಂಡು ನಮಸ್ಕಾರವನ್ನ ಮಾಡ್ಬೇಕು. ಅಷ್ಟೇ ಅಲ್ಲ, ಒಂದೇ ಕೈ ನಮಸ್ಕಾರ ಮಾಡೋದಿದೆ, ಹಿಂಗಂತಾನೆ ನಮಸ್ಕಾರ ಅಂತ.
ಹಾ.
ಹಾಗೆಲ್ಲ ಮಾಡಬಾರ್ದಂತೆ. ಯಾಕೆಂದ್ರೆ ಒಂದು ಘಟನೆ ಇದೆ. ಈ ಹಿರಣ್ಯಾಕ್ಷ ನಮಗ್ ಗೊತ್ತು, ವರಾಹ ಅವತಾರದಲ್ಲಿ ಹಿರಣ್ಯಾಕ್ಷ ಬರ್ತಾನೆ.
ಹೌದು.
ಆ ಹಿರಣ್ಯಾಕ್ಷ ಏನ್ ಮಾಡ್ದ, ಎಲ್ಲಾ ಕಡೆ ಗೆದ್ಕೊಂಡು ಹೋಗ್ತಾನೆ. ಹಿರಣ್ಯಕಶಿಪುನ ತರಾನೇ ಅವನು ಕೂಡ ಎಲ್ಲಾ ಕಡೆ ಗೆದ್ಕೊಂಡು ಒಬ್ಬೊಬ್ಬ ದೇವತೆಗಳು ಗೆದ್ಕೊಂಡು ಹೋಗ್ತಾನೆ. ವರುಣನ ಲೋಕಕ್ಕೆ ಹೋಗ್ತಾನೆ. ವರುಣ ದೇವರು ಸಮುದ್ರ ಅಧಿಪತಿ ವರುಣ. ಆ ವರುಣನ ಹತ್ರ ಹೋದಾಗ, ಏ ಬಾರೋ ಇಲ್ಲಿ ವರುಣ ಅಂತ, ನಮಸ್ಕಾರ ನಿನ್ಗೆ ಅಂತ ಒಂದ್ ಕೈಯಿಂದ ಹಾಕ್ತಾನೆ. ಆಗ ಅವನು ಯುದ್ಧ ಮಾಡ್ಲಿಕ್ಕೆ ಬಾಯಲ್ಲಿ ಅಂತ ಒಂದ್ ಕೈಯಿಂದ ನಮಸ್ಕಾರ ಮಾಡಿದಾಗ ಆಗ ಅವನಿಗೆ ಶಾಪ ತಗಲುತ್ತೆ. ಏನಂದ್ರೆ, ಒಂದ್ ಕೈ ನಮಸ್ಕಾರ ಮಾಡಿದ್ಯಾ, ಇನ್ನು ಮುಂದೆ ಯಾರ್ಯಾರು ಒಂದ್ ಕೈ ನಮಸ್ಕಾರ ಮಾಡ್ತಾರೋ ಅವರ ಕೈಯನ್ನ ಕತ್ತರಿಸ್ಬೇಕು ಅಂತ ಇಷ್ಟು ನಿಷೇಧವನ್ನ ಹೇಳಿದ್ದಾರೆ. ಅದೇನಂದ್ರೆ ಉಡಾಫೆ ನಮಸ್ಕಾರ ಅಂತ ಅನಿಸ್ಬಿಡುತ್ತಂತೆ.
ಹ್ಮ್.
ಅದು ಭಕ್ತಿ ಶ್ರದ್ಧೆಯಿಂದಲ್ಲ, ಭಕ್ತಿ ಶ್ರದ್ಧೆ ತಲೆ ಬಾಗಿ ಹೀಗೆ ಮುಗಿದು ನಮಸ್ಕಾರವನ್ನ ಮಾಡೋದೇ ವಿಶೇಷ ನಮಸ್ಕಾರ. ಇನ್ನು ಇದು ಮೊದಲನೇ ನಮಸ್ಕಾರದಾಯ್ತು. ಎರಡನೇ ನಮಸ್ಕಾರ ಏನು ಅಂದ್ರೆ ಮನಸಾ ನಮಸ್ಕಾರ ಅಂತ. ಕೆಲವರು ಹಿಂಗೆ ಎದ್ದು ಬಿಡ್ತಾರೆ, ಏನು ಕೈ ಮುಗಿಯೋದು ಇಲ್ಲ, ಸುಮ್ನೆ ಹೀಗೆ ಕಣ್ ಮುಚ್ಕೊಂಡು ನಮಸ್ಕಾರ ಅಂತ ಹೀಗಂತಾರೆ.
ಹ್ಮ್. ಹೌದು.
ಕೆಲವರು ಹೀಗೆ ಇಟ್ಕೊಂತಾರೆ, ತಲೆ ಮೇಲೆ ಇಟ್ಕೊಳ್ಳುವಂತ ನಮಸ್ಕಾರ.
ಹ್ಮ್.
ಇನ್ನೊಂದು ಉದ್ದಂಡ ನಮಸ್ಕಾರ ಅಂತ ಎಲ್ಲ ಪುರುಷರು ಮಾಡುವಂತ ನಮಸ್ಕಾರ, ವಿಶೇಷವಾಗಿ ಗಂಡಸರು ಮಾಡ್ಬೇಕು ಉದ್ದಂಡ.
ಹ್ಮ್.
ಉದ್ದಂಡ ಅಂದ್ರೇನು? ಈ ನಾವ್ ಯಾವಾಗ ನಮಸ್ಕಾರ ಒಂದು ಕೋಲಿನ ತರ ಒಂದು ಕೋಲನ್ನ ಕೆಳಗೆ ಹಾಕಿದ್ರೆ ಹೇಗೋ ಹಾಗೆ ನಾವು ಬೀಳ್ಬೇಕಂತೆ. ಬೀಳ್ಬೇಕಾದ್ರೂ ಕೂಡ ದಡಾರ್ ಅಂತ ಕೆಲವರು ಬೀಳ್ತಾ ಇರ್ತಾರೆ.
ಹೌದು.
ಅವ್ರು ಬಿದ್ದವ್ರು ಮತ್ತೆ ಹೇಳ್ತಾರೋ ಇಲ್ಲೋ ಅನ್ನೋ ಅಷ್ಟು ಡೌಟ್ ಆಗ್ಬಿಡುತ್ತೆ. ಹಾಗೆ ಬೀಳ್ಬಾರ್ದು. ಗುರುಭಕ್ತಿ ಇರ್ಲಿ, ದೇವರ ಭಕ್ತಿ ಇರ್ಲಿ, ಯಾವ ರೀತಿ ನಾವು ನಮಸ್ಕಾರ ಮಾಡ್ಬೇಕು ಅಂದ್ರೆ ಮೊದಲು ಎಡಗಾಲನ್ನು ಮುಂದಿಡ್ಬೇಕಂತೆ.
ಸರಿ.
ಎಡಗಾಲನ್ನ ಮುಂದಿಟ್ಟು ಮಂಡಿಯನ್ನ ಕೆಳಕ್ಕೆ ಊರ್ಬೇಕು. ಊರಿ ಆಮೇಲೆ ನಮ್ಮ ಬಲ ಕೈ ಎಡ ಕೈಯನ್ನ ಹೀಗೆ ಮುಂದಕ್ಕೆ ಇಟ್ಕೊಂಡು ಆಮೇಲೆ ನಮ್ಮ ಬಲಗಾಲನ್ನ ಹಿಂದೆ ತಂದುಕೊಂಡು ಉದ್ದಂಡ ನಮಸ್ಕಾರ ಮಾಡ್ಬೇಕು ಅಂತ ಹೀಗೆ ಇದೆ. ಕೆಲವರು ಸ್ತ್ರೀಯರು ಏನ್ ಮಾಡ್ತಾರೆ, ಹೆಂಗಸರು ಅವರು ಉದ್ದಂಡ ನಮಸ್ಕಾರ ಮಾಡ್ಬಿಡ್ತಾರೆ. ಏ ಹೌದೇ, ಅವ್ರು ಮಾತ್ರ ಏನ್ ಮಾಡೋದು, ನಾವು ಮಾಡ್ತೀವಿ ಅಂತ. ಆದ್ರೆ ಒಂದು ಮಾತಿದೆ ಶಾಸ್ತ್ರದಲ್ಲಿ, ಯಾವತ್ತು ಸ್ತ್ರೀಯರ ಏನು ಎದೆ ಪ್ರದೇಶ ಇದೆ ಅದು ಭೂಮಿಗೆ ತಾಕ್ಬಾರ್ದಂತೆ, ಭೂಮಿ ತಾಯಿ ಇಷ್ಟಪಡಲ್ವಂತೆ.
ಹೌದು. ಹ್ಮ್.
ಹಾಗಾಗಿ ಅವರು ಪಂಚಾಂಗ ನಮಸ್ಕಾರ ಅಂತ ಹೇಳ್ತಾರೆ. ಕೇವಲ ಐದು ಅಂಗ ಮಾತ್ರ ಭೂತಾಯಿಗೆ ಸ್ಪರ್ಶ ಆಗ್ಬೇಕು. ಆ ಮೊಣಕಾಲು, ಮತ್ತೆ ಅವರ ಎರಡು ಕೈ ಹಿಡಿತಾರೆ, ಮತ್ತೆ ತಲೆಯನ್ನ ತಾಕಿಸ್ತಾರೆ, ಇಷ್ಟೇ. ಆದ್ರಿಂದ ಅವರು ಉದ್ದಂಡ ನಮಸ್ಕಾರ ಮಾಡೋ ಹಾಗಿಲ್ಲ ಅನ್ನೋ ವಿಶೇಷವಾದ ಅಂಶನೂ ಇದೆ. ಹೀಗೆ ಈ ರೀತಿಯ ಅನೇಕ ನಮಸ್ಕಾರಗಳ ಪ್ರಭೇದ, ಹಾಗೆ ಅಲ್ಲಲ್ಲಿನ ಪ್ರದಕ್ಷಿಣೆಗಳು ವಿಶೇಷವಾಗಿದೆ. ಗುರುರಾಯರ ಬಳಿ ಬಂದಾಗ ಎಷ್ಟು ಪ್ರದಕ್ಷಿಣೆ ಮಾಡ್ಬೇಕು ಅಂದಾಗ ಒಂದು ಯಥಾಶಕ್ತಿ ಪ್ರದಕ್ಷಿಣೆ ಹೇಳಿದ್ದಾರೆ ನಿಜ.
ಹೌದು.
ಆದ್ರೆ ಗುರುಗಳ ಮುಂದೆ ಹೋಗ್ಬೇಕಾದ್ರೆ ಒಂದು ನಲವತ್ತೆಂಟು, ಮೂವತ್ತಾರು, ಹನ್ನೆರಡು, ಆರು ಅಂತ ಈ ಕ್ರಮದಲ್ಲಿ ವಿಶೇಷವಾಗಿ ಹೇಳಿದ್ದಾರೆ ನಮಸ್ಕಾರವನ್ನ. ಆ ರೀತಿಯಲ್ಲಿ ವೃಂದಾವನದ ಸುತ್ತಲೂ ಕೂಡ ನಾವು ಇಂಥ ನಮಸ್ಕಾರವನ್ನ ಮಾಡಬೇಕು. ನಮ ಅಂತ ಇನ್ನೊಂದಿದೆ ಅರ್ಥ. ನಮಸ್ಕಾರ ಅಂದ್ರೆ ಏನು? ನ ಮಮ ನಮಮ ಅಂತ ಹೇಳ್ಬೇಕು. ನಮ ಅಂತ, ಮಮ ಅಂದ್ರೆ ನಂದು ನಂದು ಅನ್ನೋ ಭಾವನೆ ಇರುತ್ತೆ, ಅಹಂಕಾರ ನಮ್ಗೆಲ್ಲ ಇರುತ್ತೆ. ಆದ್ರೆ ಯಾವಾಗ್ಲೂ ತಗ್ಬೇಕಂತೆ, ನನದು ಅಂತ ಆಗ್ಬಾರ್ದು. ನ ಮಮ ನ, ನಂದೇನು ಅಲ್ಲ ದೇವ್ರೆ, ಗುರುಗಳೇ ಎಲ್ಲ ನಿಮ್ದೆ ಅಂತ ಜ್ಞಾಪಿಸೋ ಶಬ್ದನೇ ನಮ ನಮ ಅಂತ. ಅದಕ್ಕೆ ನಾವು ಬೆಳಗ್ಗೆ ಅಂದ್ರೆ ನಮಸ್ಕಾರ ಶುರು. ಈ ಟೈಮ್ ಯಾವಾಗ ನಮಸ್ಕಾರ ಮಾಡ್ಲಿಕ್ಕೆ ಅಂತ ನೋಡಿ, ನಮಸ್ಕಾರಕ್ಕೆ ಭಕ್ತಿ ಮಾಡ್ಲಿಕ್ಕೆ ಯಾವ ಟೈಮು ಇಲ್ಲ. ನಾವೀಗ ದೇವ್ರ ಪೂಜೆ ಸಂಧ್ಯಾ ವಂದನೆ ಮಾಡ್ಬೇಕಾದ್ರೆ ಒಂದಿಷ್ಟು ಟೈಮ್ ಇರುತ್ತೆ, ಇಂಥ ಟೈಮ್ನಲ್ಲಿ ಪೂಜೆ ಮಾಡ್ಬೇಕು, ಇಂಥ ಟೈಮ್ ನಲ್ಲಿ ಎಲ್ಲ ಇರುತ್ತೆ. ಆದ್ರೆ ಈ ನಮಸ್ಕಾರಕ್ಕೆ ಮಾತ್ರ ಎಂದೂ ಇಲ್ಲ. ರಾತ್ರಿ ಹತ್ರ ನಮಸ್ಕಾರ ಮಾಡಿದ್, ಈ ಮತ್ ದೇವ್ರ ಮನೆ ಇರುತ್ತೆ, ಮನೇಲಿ ಹೋಗಿ ನಮಸ್ಕಾರ ಮಾಡ್ರಿ. ಬೆಳಗ್ಗೆ ನಾ ಯಾವ ಹೊತ್ತಿನಲ್ಲಾದ್ರೂ ನಮಸ್ಕಾರ ಮಾಡ್ಲಿಕ್ಕೆ ಅವಕಾಶ ಇದೆ. ಅದು ನಮಸ್ಕಾರ ಮಾಡ್ಲಿಕ್ಕೆ ಟೈಮ್ ಮಿತಿ ಇಲ್ಲ. ಆದ್ರೆ ಒಂದಿದೆ, ಶುಚಿಯಾಗಿ ಮಾಡ್ಬೇಕು ಅಂತ.
ಹೌದು.
ಯಾವುದೇ ಕೆಲಸ ಆಗ್ಲಿ ಶುದ್ಧವಾಗಿ ಮಾಡ್ಬೇಕು. ಮುಖ್ಯವಾಗಿ ಏನಂದ್ರೆ ಕೆಲವ್ರು ನಮಸ್ಕಾರ ಅಂತ ಇರ್ತಾರೆ, ನಗ್ತಾ ಇರ್ತಾರೆ, ಮನಸ್ಸಲ್ಲಿ ಮಾತ್ರ ಏನೋ ಬೇರೆ ಇರುತ್ತೆ, ಅವ್ರ ಬಗ್ಗೆ ಬೈಕೊಳ್ತಾ ಇರ್ತಾರೆ, ಇವ್ನ್ಗೆ ಯಾಕೆ ನಮಸ್ಕಾರ ಆಗ್ಬೇಕು ನಾವು ಅಂತ. ಅದಕ್ಕೆ ಒಂದ್ ಮಾತಿದೆ, ಶಿವ ಪಾರ್ವತಿಗೆ ಒಂದ್ ಮಾತು ಹೇಳ್ತಾನೆ. ಏನ್ ಹೇಳ್ತಾನೆ ಅಂದ್ರೆ, ನೋಡಿ, ನಮಸ್ಕಾರ ಮಾಡೋದು ಯಾರಿಗೆ? ಮುಂದಿರೋ ವ್ಯಕ್ತಿಗಲ್ವಂತೆ. ಆ ಮುಂದಿರೋ ವ್ಯಕ್ತಿ ಒಳಗಡೆ ದೇವರಿರ್ತಾನೆ, ಆ ದೇವರಿಗೆ ನಮಸ್ಕಾರ ಅನ್ನೋ ಭಾವನೆ ಅಂತ.
ಹ್ಮ್.
ಹಾಗಾಗಿ ನಮ್ಗೆ ಯಾರು ನೋಡಿದ್ರು ಸಿಟ್ಟು ಬರ್ಬಾರ್ದು, ಯಾರು ನೋಡಿದ್ರು ಕೋಪನೂ ಬಾರ್ದು, ಬೈಕೊಳ್ಳಬಾರ್ದು. ಯಾಕೆ? ಮುಂದ್ ನೋಡಿದ್ರೆ ಆ ದೇವರು ಅಲ್ಲಿರೋ ದೇವರಿಗೆ, ಇಲ್ಲಿರುವಂತಹ ದೇವರಿಗೆ ಅಂತ ನಮಸ್ಕಾರವನ್ನ ಮಾಡ್ಬೇಕು. ಇದ್ರ ಜೊತೆಗೆ ಇನ್ನೊಂದು ಉರುಳು ಸೇವೆ ಅಂತ ಒಂದು ಮಾಡ್ತಾರೆ. ಈ ಉರುಳು ಪ್ರದಕ್ಷಿಣೆಯನ್ನ ಯಾರು ಮಾಡ್ಬೇಕು ಅನ್ನೋ ಗೊಂದಲವೂ ಕೂಡ ಇದೆ. ನಾವೆಲ್ಲ ಸ್ತ್ರೀಯರು ಮಾಡೋದಿದೆ, ಪುರುಷರು ಮಾಡೋದಿದೆ. ಅದು ಅವರವರ ಸಂಪ್ರದಾಯಕ್ಕೆ, ದೇವಸ್ಥಾನದಲ್ಲಿ ಸಂಪ್ರದಾಯಗಳಿರುತ್ತೆ, ಆ ಸಂಪ್ರದಾಯನ ಕೂಡ ಉರುಳು ಸೇವೆಯನ್ನ ಅವ್ರು ಮಾಡ್ಕೊಳ್ತಾರೆ.
ಹೌದು.
ವಿಶೇಷವಾಗಿ ಪುರುಷರು ಉರುಳು ಸೇವೆಯನ್ನ ಮಾಡ್ಬೇಕಾದ್ರೆ ಒಂದು ಉರುಳು ಹಿಂಗ್ ಸುತ್ತಬೇಕು, ಮಾಡ್ಬೇಕು, ಮತ್ತೆ ಏಳ್ಬೇಕಂತೆ, ಎದ್ದು ಒಂದ್ ನಮಸ್ಕಾರ ಹಾಕ್ಬೇಕು, ಮತ್ತೆ ಆಮೇಲೆ ಉರುಳ್ಬೇಕಂತೆ. ಸೀದಾ ಉರುಳ್ಕೊಳ್ತಾನೇ ಹೋಗ್ತಾ ಇರ್ತಾರಲ್ಲ, ಈ ತರ ನಮಸ್ಕಾರ ಅಲ್ವಂತೆ ನಿಜವಾಗಿ. ಹಾಗೆ ಕ್ರಮ ಇದೆ. ಆದ್ರೆ ಏನೇ ಆಗ್ಲಿ ನಮ್ಮ ಭಗವಂತ ಭಕ್ತಿಗೆ ಮೆಚ್ತಾನೆ, ಯಾವ ರೀತಿ ಸೇವೆಯನ್ನು ತಗೊಳ್ತಾನೆ. ಅದೇ ತಿಳ್ಕೊಂಡಾಗ ನಾವು ಆದಷ್ಟು ಒಂದು ಸರಿ ಪ್ರದಕ್ಷಿಣೆ ಬಂದಾಗ್ಲಾದ್ರೂ ನಾವು ಒಮ್ಮೆ ಉರುಳೋದು, ಮತ್ತೆ ಏಳೋದು, ನಮಸ್ಕಾರ ಮಾಡೋದು, ಮತ್ತೆ ಉರುಳೋದು, ಏಳೋದು ಅಂತ ಹೀಗೆ ಮಾಡೋದು ತುಂಬಾ ಉತ್ತಮ. ಈ ರೀತಿ ಪ್ರದಕ್ಷಿಣೆಯ ಬಗ್ಗೆ, ನಮಸ್ಕಾರಗಳ ಬಗ್ಗೆ ವಿಶೇಷವಾದ ಮಾಹಿತಿಗಳನ್ನ ನಮ್ಮ ಶಾಸ್ತ್ರಗಳು ತಿಳಿಸಿದಾವೆ. ಇಂತಹ ಅನೇಕ ವಿಚಾರಗಳನ್ನ ನಾವು ಈ ಚಾನೆಲ್ ಮುಖಾಂತರ ನಿರಂತರ ನೋಡ್ತಾ ಇದೀವಿ. ಉತ್ತಮವಾದ ಕೆಲಸವನ್ನ ನೀವು ಮಾಡ್ತಾ ಇದ್ರಿ. ಇವತ್ತಿನ ದಿವಸ ನಾವೆಲ್ಲ ಈ ಪ್ರದಕ್ಷಿಣೆ ನಮಸ್ಕಾರಗಳ ಬಗ್ಗೆ ವಿಶೇಷವಾದ ವಿಚಾರವನ್ನು ತಿಳ್ಕೊಂಡ್ವಿ. ಹೀಗೆ ಇನ್ನೂ ಹತ್ತು ಹಲವು ವಿಚಾರಗಳನ್ನ ತಿಳ್ಕೊಳ್ತಾ ಆ ಪರಮ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ, ಹಾಗೆ ಶ್ರೀನಿವಾಸ ದೇವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಒಂದು ಮಾತನ್ನ ಸ್ಮರಣೆ ಮಾಡ್ಬೇಕು. ನಮಗೆ ರಾಯರು ರಾಘವೇಂದ್ರ ಸ್ವಾಮಿಗಳು ಸಿಕ್ಕಿದ್ದು ಹೇಗೆ? ಅವರ ತಂದೆ ತಾಯಿ ಶ್ರೀನಿವಾಸ ದೇವರ ಪ್ರದಕ್ಷಿಣೆ ನಮಸ್ಕಾರಗಳನ್ನ ಮಾಡಿ ನಂತರ ಸ್ವಾಮಿ ಪುಷ್ಕರಣಿ ತೀರ್ಥ ಅಲ್ಲೆಲ್ಲ ಸ್ನಾನ ಮಾಡಿ ಅಲ್ಲೂ ಪ್ರದಕ್ಷಿಣೆ ಬಂದು ತಾವು ಕೊನೆಗೆ ರಾಯರಂಥ ಮಹಾನುಭಾವರನ್ನ ಪಡೆದ್ರು. ಹಾಗಾಗಿ ನಾವ್ ಏನೇ ಜ್ಞಾನ ಪಡಿಬೇಕಾ, ಒಂದು ಉತ್ತಮ ಸಂತಾನ ಪಡಿಬೇಕಾ, ವಿವಾಹ ಭಾಗ್ಯ ದೊರಕ್ಬೇಕಾ, ಏನೇ ದೊರಕ್ಬೇಕು ಅಂತಾದ್ರೂ ಈ ಪ್ರದಕ್ಷಿಣೆ ನಮಸ್ಕಾರ ಅತೀವ ಮುಖ್ಯ ಅನ್ನೋದನ್ನ ನಾವು ಈ Rayarabhaktha ಚಾನೆಲ್ ಮುಖಾಂತರ ರಾಯರು ಹುಟ್ಟಿದ ಹೇಗೆ ನಮಸ್ಕಾರ ಪ್ರದಕ್ಷಿಣೆಗಳಿಂದ, ಅದು ಶ್ರೀನಿವಾಸ ದೇವರ ನಮಸ್ಕಾರ ಪ್ರದಕ್ಷಿಣೆಗಳಿಂದ ಅಂತ ಗಮನಿಸ್ತಾ ಇಂದಿನ ಈ ಸಂಚಿಕೆಯನ್ನ ಆ ಗುರುರಾಯರ ಅಂತರ್ಗತನಾದ ಆ ಮುಖ್ಯ ಪ್ರಾಣನ ಅಂತರ್ಯಾಮಿಯಾದ ಆ ಪದ್ಮಾವತಿ ಸಹಿತನಾದ ಶ್ರೀನಿವಾಸ ದೇವರಲ್ಲಿ ಅರ್ಪಿಸೋಣ ಅಂತ ಶ್ರೀ ಕೃಷ್ಣಾರ್ಪಣಮಸ್ತು.
ಖಂಡಿತ ಆಚಾರ್ಯರು ತುಂಬಾ ಒಂದು ವಿಸ್ತೃತವಾಗಿ ನಮಗೆ ಈ ಒಂದು ಪ್ರದಕ್ಷಿಣೆ ಬಗ್ಗೆ, ನಮಸ್ಕಾರ ಬಗ್ಗೆ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲರಲ್ಲಿಯೂ ದೇವರಿದ್ದಾನೆ, ನಾವು ದೇವಲಾಗಕ್ಕೆ ಸಾಧ್ಯವಿಲ್ಲ. ಎಲ್ಲರನ್ನ ಗೌರವಿಸ್ಬೇಕು. ತಂದೆ ತಾಯಿಗಳು, ನಮ್ಮ ಅಕ್ಕ ತಂಗಿಯರು, ಸ್ನೇಹಿತರು, ಬಳಗದರು, ನಮ್ಮ ಕರ್ತವ್ಯ ನಾವು ಮಾಡ್ಬೇಕು. ಅವರು ಹೇಗೆ ನೋಡ್ತಾರೆ ಅನ್ನೋದನ್ನ ನಾವು ಮರ್ತು ಬಿಡ್ಬೇಕು. ನಮ್ಮ ಒಂದು ದೈವಿಕವಾಗಿ ನಾವ್ ಏನು ಮಾಡ್ಬೇಕು ಅನ್ನೋದನ್ನ ಅವ್ರ ಗೌರವ ತೋರಿಸ್ಬೇಕು, ನಾವು ಗೌರವವನ್ನು ಕೊಡಬೇಕು ಅನ್ನುತ್ತಾ ಈ ಒಂದು ಪ್ರದಕ್ಷಿಣೆ ನಮಸ್ಕಾರದ ಕಾರ್ಯಕ್ರಮವನ್ನ ಮುಗಿಸೋಣ. ಮುಂದಿನ ವಿಷಯವನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತಾ ಇರ್ತೇವೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.